ರಾಯಚೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಜನನಾಯಕ ಬಿವಿ ನಾಯಕರ 58ನೇ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಕೇಕ್ ಕತ್ತರಿಸಿ ಶುಭ ಕೋರಿ ಸಂಭ್ರಮಿಸಿದ ಬಿವಿಎನ್ ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು. ಜನನಾಯಕ ಬಿವಿ ನಾಯಕರಿಗೆ ಕಲ್ಮಠ ಶ್ರೀಗಳಿಂದ ಹಾಗೂ ಗಣ್ಯಾತಿ ಗಣ್ಯರಿಂದ ಶುಭಾಶಯಗಳ ಮಹಾಪೂರ. ರಾಯಚೂರು ಕ್ಷೇತ್ರ ಅಭಿವೃದ್ಧಿಯಲ್ಲಿ ಮಾಜಿ ಸಂಸದ ಬಿವಿ ನಾಯಕ ಹಾಗೂ ಅವರ ತಂದೆ ವೆಂಕಟೇಶ ನಾಯಕರ ಕೊಡುಗೆ ಅಪಾರ. ಕಲ್ಮಠ ಶ್ರೀಗಳಿಂದ ಶ್ಲಾಘನೀಯ. ಬಿವಿ ನಾಯಕ ಅಭಿಮಾನಿಗಳ ಬಳಗದಿಂದ ಮಾನ್ವಿ ಪಟ್ಟಣದ ಜಯನಗರದಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಜನನಾಯಕ ಬಿವಿ ನಾಯಕ ಅವರ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ 58ನೇ ಹುಟ್ಟುಹಬ್ಬ ಸಮಾರಂಭದಲ್ಲಿ ಮಾಜಿ ಸಂಸದ ಬಿವಿ ನಾಯಕ ಅವರು ನೂರಾರು ಅಭಿಮಾನಿಗಳ, ಪಕ್ಷದ ಕಾರ್ಯಕರ್ತರ ಹಾಗೂ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಕೇಕ್ ನ ಕತ್ತರಿಸಿ ಅದ್ದೂರಿಯಾಗಿ ಸಂಭ್ರಮದಿಂದ ಜನ್ಮದಿನವನ್ನ ಆಚರಿಸಲಾಯಿತು. ಮಾಜಿ ಸಂಸದ ಜನನಾಯಕ ಬಿವಿ ನಾಯಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ಮಹಾಪೂರವೇ ಹರಿದು ಬಂತು. ತಮ್ಮ ನೆಚ್ಚಿನ ಜನನಾಯಕರಿಗೆ ಅಭಿಮಾನಿ ಕಾರ್ಯಕರ್ತರು ಕೇಕ್ ತಿನ್ನಿಸಿ, ಹೂವಿನ ಹಾರ, ಶಾಲುಗಳನ್ನ ಹಾಕಿ ಸನ್ಮಾನಿಸಿ ಗೌರವಿಸುವ ಮೂಲಕ ಪ್ರೀತಿಯ ಶುಭಾಶಯಗಳ ಹಾರೈಕೆಗಳನ್ನ ತಿಳಿಸಿ ತಮ್ಮ ಸವಿ ನೆನಪಿಗಾಗಿ ಫೋಟೋಗಳನ್ನ ತೆಗೆಸಿಕೊಂಡು ಸಂಭ್ರಮಿಸಿದ್ರು. ನಂತರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಕಲ್ಮಠದ ಪರಮ ಪೂಜ್ಯ ಶ್ರೀಗಳಾದ ವಿರೂಪಾಕ್ಷ ಪಂಡಿತರಾಧ್ಯ ಸ್ವಾಮಿಗಳು ಮಾತನಾಡಿ, ರಾಯಚೂರು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ದಿವಂಗತ ಮಾಜಿ ಸಂಸದ ವೆಂಕಟೇಶ ನಾಯಕರ ಹಾಗೂ ಅವರ ಮಗನಾದ ಮಾಜಿ ಸಂಸದ ಬಿವಿ ನಾಯಕರ ಕೊಡುಗೆ ಅಪಾರವಿದೆ ಎಂದು ಸ್ಮರಿಸಿದ್ರು. ಬಿವಿ ನಾಯಕರು ಸರಳತೆಯ ಗುಣವುಳ್ಳ ಮಾನವೀಯ ವ್ಯಕ್ತಿತ್ವದವರು. ಅವರು ಎಷ್ಟೇ ಎತ್ತರಕ್ಕೆ ಬೆಳೆದರೂ ತಮ್ಮ ಸರಳತೆಯನ್ನ ಬಿಟ್ಟವರಲ್ಲ. ಸದಾ ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವ ಗುಣವುಳ್ಳ ವ್ಯಕ್ತಿಯಾಗಿದ್ದಾರೆ. ದೇವರು ಅವರಿಗೆ ಕ್ಷೇತ್ರದ ಜನರ ಸೇವೆಯನ್ನ ಮಾಡಲು ಹೆಚ್ಚಿನ ಶಕ್ತಿಯನ್ನ ನೀಡಲಿ ಎಂದು ಆಶೀರ್ವದಿಸಿ ಹಾರೈಸಿದ್ರು. ಸಮಾರಂಭದಲ್ಲಿ ಮಾಜಿ ಶಾಸಕರು ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಬಿವಿಎನ್ ಅಭಿಮಾನಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು.
ನಮ್ಮ ಜನಪ್ರಿಯ ಮಾಜಿ ಸಂಸದರಾಗಿರುವಂತಹ ಬಿ.ವಿ. ನಾಯಕರ 58ನೆಯ ಹುಟ್ಟುಹಬ್ಬದ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರುವಂತಹ ಬಿ.ವಿ. ನಾಯಕರವರಲ್ಲಿ ಹಿರಿಯರು, ಅನುಭಾವಿಗಳು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಬ್ಯಾಗೋಟ್ರವರಲ್ಲಿ, ಸಿರವಾರಿನ BJPಯ ಅಧ್ಯಕ್ಷರವರಲ್ಲಿ, ಹಾಗೆ ಜಿಲ್ಲೆಯ ಕಾರ್ಯದರ್ಶಿಗಳಲ್ಲಿ, BJPಯ ಕಾರ್ಯದರ್ಶಿಗಳಲ್ಲಿ, ಇಲ್ಲಿ ಕೂತಿರುವಂತಹ ಎಲ್ಲ ಸಜ್ಜನರಲ್ಲಿ ಎಲ್ಲರಲ್ಲೂ ಕೂಡ ಪ್ರೀತಿ ನಮಸ್ಕಾರಗಳು. ಬದುಕು ಬಹಳ ಸುಂದರ. ಒಬ್ಬ ಕವಿ ಬಹಳ ಸುಂದರವಾಗಿ ಬರೀತಾನೆ. ಬಹುತೇಕ ಅಷ್ಟು ಅರ್ಥಪೂರ್ಣವಾದಂಥ ವಾಕ್ಯಗಳು ನನ್ನ ಜೀವನದಲ್ಲಿ ಕೇಳಲಿಕ್ಕೆ ಸಾಧ್ಯ ಇಲ್ಲೇನೋ ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿ ಒಂದು ಎರಡು ವಾಕ್ಯಗಳು ಬರೀತಾನೆ ಸಂಸ್ಕೃತದಾಗ. ನಳಿನಿ ದಲಗತ ಜಲಮತಿ ತರಲಂ ತದ್ವತ್ ಜೀವಿತ ಮತಿಶಯ ಚಪಲಂ ಅಂತ ಒಂದು ಮಾತು ಬರೀತಾನೆ. ಇದರ ಅರ್ಥ ಏನು ಅಂತಂದರೆ, ನೀವೆಲ್ಲರೂ ಬೆಳಿಗ್ಗೆ ವಾಕಿಂಗ್ ಹೋಗ್ತಿರ್ಬೇಕಾದ್ರೆ ಹುಲ್ಲಿನ ಮೇಲೆ ಇಬ್ಬನಿ ಬಿದ್ದಿರ್ತವ. ಆಗ್ತಾನೆ ಹುಡ್ತಿರುವಂತಹ ಸೂರ್ಯ ಕಿರಣ ಆ ಇಬ್ಬನಿ ಮೇಲೆ ಬಿದ್ದಾಗ ನೀವು ಹೋಗ್ತಿರೋಂಥವ್ರಿಗೆ ಅದು ಇಬ್ಬನಿ ಅಲ್ಲ, ಅದು ಮುತ್ತ ಅನ್ನಿಸ್ತಿರ್ತದೆ. ಒಂದು ಸಣ್ಣ ಗಾಳಿ ಬಂತಂದ್ರೆ ಆ ಇಬ್ಬನಿ ಹೆಂಗೆ ಕೆಳಗೆ ಬಿದ್ದು ಟಪ್ ಅಂತ ಒಡೆದೋಗುತ್ತೆ, ಹಂಗ ನಮ್ಮ ಬದುಕು ಕೂಡ ಮುತ್ತು ಅಂತ ಅನಿಸ್ತಿರ್ತದೆ. ನೋಡುತ್ತಿದ್ದಂತೆ ಒಂದು ಸಾವಿನ ಗಾಳಿ ಬೀಸ್ತು ಅಂತಂದ್ರೆ ಆ ಹನಿ ಹೆಂಗ ಕೆಳಗೆ ಬಿದ್ದು ಟಪ್ ಅಂತ ಒಡೆದೋಗುತ್ತೆ, ಹಂಗ ನಮ್ಮ ಬದುಕನ್ನು ಕೂಡ ಟಪ್ ಅಂತ ಒಡೆದೋಗ್ಬಿಡುತ್ತೆ ಒಂದು ಕ್ಷಣ. ನಮ್ಮ ನೋಡಿಕೊಂಡ್ರೆ ನಮ್ಮ ಬದುಕು ಬಹಳ ವೈಭವ, ನೋಡಿಕೊಂಡ್ರೆ ಅಷ್ಟೇ ಕ್ಷಣಿಕ ಕೂಡ. ಎಲ್ಲರೂ ಹುಟ್ಟುಹಬ್ಬವನ್ನು ನಾವು ಪ್ರತಿದಿನನೂ ಕೂಡ ನಮ್ಮ ಸ್ನೇಹಿತರದು, ನಮ್ಮ ಮಿತ್ರರದು, ನಮ್ಮ ನಾಯಕರದು, ನಮ್ಮ ಸ್ವಾಮಿಗಳದು ಅಂತ ತಿಳ್ಕೊಂಡು ಪ್ರತಿಯೊಂದು ದಿವಸನೂ ಕೂಡ ಒಂದಲ್ಲ ಒಂದು ಥರ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿರ್ತೀವಿ. ಹುಟ್ಟುಹಬ್ಬ ಅಂತಂದರೆ ಒಂದು ಗಂಟೆ ಇದ್ದಂಗೆ. ನಾವು ಓದು ಹುಟ್ಟುಹಬ್ಬದಿಂದ ಈ ಹುಟ್ಟುಹಬ್ಬ ತನ ಏನೆಲ್ಲ ಸಾಧನೆಗಳು ಮಾಡಿದ್ವಿ, ಮುಂದಿನ ಹುಟ್ಟುಹಬ್ಬ ತನ ನಾ ಏನೆಲ್ಲ ಸಾಧನೆಗಳು ಮಾಡಬೇಕು ಅಂತ ತಿಳ್ಕೊಂಡು ಗುರುತು ಮಾಡ್ಕೊಳ್ಳೋಕ್ಕೆ ನಮಗೆ ತಿಳಿಸ್ಲಿಕ್ಕೆ ಬಂದಂಥ ದಿನ ಅಂತಂದ್ರೆ ನಮ್ಮ ಹುಟ್ಟುಹಬ್ಬ. ಬಿ.ವಿ. ನಾಯಕರು ಬಗ್ಗೆ ಹೇಳಬೇಕು ಅಂತಂದರೆ ಈ ಭಾಗಕ್ಕೆ ಬಹಳಷ್ಟು ಕೆಲಸ ಮಾಡಿದವರು ಅವರ ತಂದೆಯವರು ಮತ್ತು ಅವರು ಕೂಡ. ಸರಿಸುಮಾರು 2 ಅವಧಿಗೆ ಸಂಸದರಾಗಿ ಆಯ್ಕೆಯಾಗಿ ಸಾಕಷ್ಟು ರಾಯಚೂರು ಭಾಗಕ್ಕೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ.
ಎತ್ತರ ಸ್ಥಾನವನ್ನು ಸಿಕ್ಕಾಗ ಕೂಡ ಆ ಸರಳತೆ, ಆ ಮಾನವೀಯತೆಯನ್ನು ಬಿಡಲಾರ್ದಂತಹ ವ್ಯಕ್ತಿಗಳು ನಮ್ಮ ಬಿ.ವಿ. ನಾಯಕರು. ಅತಿಶಯೋಕ್ತಿ ಮಾತುಗಳನ್ನು ಹೇಳ್ತಾ ಇಲ್ಲ ಅವ್ರ ಮುಂದೆ, ನಮಗೆ ಅನಿಸಿದ್ದು ಹೇಳ್ತೇವೆ. ಯಾವುದೇ ಒಬ್ಬ ಸಣ್ಣ ವ್ಯಕ್ತಿ ಇರಲಿ ಅಥವಾ ದೊಡ್ಡ ವ್ಯಕ್ತಿ ಇರಲಿ, ಅವರ ಮಟ್ಟಕ್ಕೆ ಇಳಿದು ಅವರಿಗೆ ಬೇಕಾದ ರೀತಿಯಾದಂತಹ ಸಹಾಯಗಳನ್ನು, ಅವರಿಗೆ ಬೇಕಾದಂಥ ಕೆಲಸಗಳನ್ನು ಮಾಡಿಕೊಳ್ಳುವಂಥ ವ್ಯಕ್ತಿತ್ವ ನಮ್ಮ ಬಿ.ವಿ. ನಾಯಕರದು. ಈ ಹುಟ್ಟುಹಬ್ಬ ಅವರಿಗೆ ಇನ್ನಷ್ಟು ಸನ್ಮಂಗಳಗಳನ್ನು ಉಂಟು ಮಾಡಲಿ, ಅವರು 100 ವರ್ಷ ಬದುಕುವಂತೆ ಆಗಲಿ. ಜೊತೆಗೆ ಈ ಭಾಗದ ಜನರನ್ನು, ಈ ಭಾಗದ ಜನರಿಗೆ ಸೇವೆ ಮಾಡಲಿಕ್ಕೆ ಅವರಿಗೆ ಮತ್ತಷ್ಟು ಭಗವಂತ ಜಗನ್ಮಾತೆ ಶಕ್ತಿಯನ್ನು ಕರುಣಿಸಲಿ. ಅವರು ಕೂಡ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡುವಂತಹ ಪ್ರೀತಿಯನ್ನು ಜಾತಿ, ವರ್ಗ, ವರ್ಣ ರಹಿತವಾಗಿ ಮೀರಿ ನೋಡುವಂತಹ ಒಬ್ಬ ನಾಯಕರು, ಜನಪ್ರತಿನಿಧಿಗಳು ಆಗಿದ್ದಾರೆ, ಹಾಗೆ ಗುರುತಿಸಿಕೊಂಡಿದ್ದಾರೆ. ನಮ್ಮ ಸ್ವಾಮಿಗಳ ಆದಿಯಾಗಿ ಪ್ರತಿಯೊಬ್ಬರನ್ನೂ ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವಂತಹ, ಆಲಿಸುವಂತಹ, ಸಮಯವನ್ನು ಕೊಡುವಂತಹ ವ್ಯಕ್ತಿತ್ವ ಉಳ್ಳವರಾಗಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಶಕ್ತಿ, ಕೆಲಸ ಮಾಡುವಂಥ ಶಕ್ತಿ ಜಗನ್ಮಾತೆ ಅವರಿಗೆ ಕರುಣಿಸಲಿ ಹಾಗೆ ಅಂತ ಈ ಸಂದರ್ಭ ಹೇಳ್ತಾ, ಬಿ.ವಿ. ನಾಯಕರೇ, ಇನ್ನೂ ಹೆಚ್ಚಿನ ಕೆಲಸಗಳು ನೀವು ಈ ಭಾಗಕ್ಕೆ ಮಾಡ್ರಿ ಹಾಗೆ ಅಂತ ನಾವು ಕೂಡ ಆಶಿಸ್ತಾ ಮಾತುಗಳಿಂದ ವಿರಮಿಸ್ತೇವೆ. ನಮಸ್ಕಾರ.